ಎಲ್ಲ ಸಚಿವರು ಗಣ್ಯಾತಿ ಗಣ್ಯರು ಒಗ್ಗೂಡಿ ಒಟ್ಟಾಗಿ ಬಾಳುವಂತಹ ಸಂಕಲ್ಪಕ್ಕೆ ಜ್ಯೋತಿಯನ್ನು ಬೆಳಗಿಸುವ ಮುಖೇನ ಶುಭವನ್ನ ಹಾಡಲಿದ್ದಾರೆ ಕೆಂಪೇಗೌಡರ ಐನೂರ ಹದಿನೈದನೇ ಸಾಕ್ಷಾಡಪ್ರ ಉದ್ಘಾಟನೆ ಈಗ ನೆರವೇರ್ತ ಇದೆ ನಾಡು ಎಂದರೆ ಬರೀ ಕಲ್ಲು ಮಣ್ಣುಗಳಲ್ಲ ಎಲ್ಲ ಸಮುದಾಯ ಎನ್ನುವಂತಹ ಬಹುತ್ವ ದೂರದೃಷ್ಟಿಯುಳ್ಳಂತಹ ನಿಜದ ನಾಯಕ ನಾಡಪ್ರಭು ಕೆಂಪೇಗೌಡರು ಅವರು ಕಟ್ಟಿದಂತಹ ಈ ಮಹಾನಗರದಲ್ಲಿ ನಾವೆಲ್ಲರೂ ಸುಭಿಕ್ಷವಾಗಿ ಬಾಳುತ್ತಿದ್ದೇವೆ ಅದಕ್ಕೆ ಕಾರಣ ಅವರ ಕರ್ತೃತ್ವ ಶಕ್ತಿ ಧೀಶಕ್ತಿ ಎಲ್ಲರನ್ನು ಒಳಗೊಳ್ಳುವಂತಹ ಸಮಭಾವದ ಶಕ್ತಿ ಎಲ್ಲರ ನೆಚ್ಚಿನ ಮುಖ್ಯಮಂತ್ರಿಗಳು ನಾಯಕರು ಹಾಗೂ ಸದಾ ರೈತಾಪಿ ವರ್ಗದ ಪರವಾಗಿ ಬಲವಾದಂತಹ ನಿಲುವನ್ನ ತೆಗೆದುಕೊಂಡು ತಕ್ಕಂತಹ ಕೆಲಸವನ್ನ ನಮ್ಮ ಸರ್ಕಾರ ಇವತ್ತು ಮಾಡ್ತಾ ಇದೆ ಇದಕ್ಕೆ ಒಂದು ರೀತಿಯಲ್ಲಿ ಕೆಂಪೇಗೌಡರು ನಮಗೆ ಆದರ್ಶ ಅಂತ ನಾನು ಹೇಳಬಹುದು ಮಾತಾಡ್ತಕ್ಕೂ ಉಳಿದ ಸುಮಂಗಲಿ ಸೇವಾಮ್ಮ ಸಂಸ್ಥಾಪಕ ಅಧ್ಯಕ್ಷರು ಹಾಗೆ ಶ್ರೀಮತಿ ಶಾಂತಮ್ಮ ಕಾರ್ಯದರ್ಶಿಗಳು ಬೆಂಗಳೂರು ವಿಜ್ಞಾನವೇ ರಾಷ್ಟ್ರೀಯ ಚಟುವಟಿಕೆ ಹಿನ್ನೆಲೆಯಲ್ಲಿ ಹತ್ತೊಂಬತ್ತು ಹದಿನೇಳರಲ್ಲಿ ಮದ್ರಾಸು ಮತ್ತು ಬೆಂಗಳೂರಿನ ಅತಿಹಾಸ ತದನಂತರ ಹಲವಾರು ಚಳುವಳ ಬೆಳವಣಿಗೆಗಳು ಬೆಳವಣಿಗೆಗಳೊಂದಿಗೆ ಹೆಚ್ಚಿನ ಇಂದಿನ ನ್ಯಾಷನಲ್ ಎಜುಕೇಷನ್ ಸೊಸೈಟಿ ಆಫ್ ಕರ್ನಾಟಕ ಎಂದು ನೋಂದಾಯಿತವಾದ ಸಂಸ್ಥೆ ಒಟ್ಟು ಇಪ್ಪತ್ತೊಂದು ಶಾಲಾ ಕಾಲೇಜುಗಳನ್ನು ಪ್ರಾರಂಭಿಸಿ ಗುಣಮಟ್ಟದ ಶಿಕ್ಷಣವನ್ನು ನೀಡುತ್ತಾ ಬಂದಿದೆ ವಿಶೇಷವಾಗಿ ಗ್ರಾಮೀಣ ಪ್ರದೇಶದ ಬಡ ಅವಕಾಶ ವಂಚಿತ ವರ್ಗದ ಮಕ್ಕಳಿಗೆ ಶಿಕ್ಷಣವನ್ನ ನೀಡುತ್ತಿದೆ ಎನ್ನುವಂಥದ್ದು ಹೆಮ್ಮೆಯ ಹಾಗೆ ಮಹಾತ್ಮ ಗಾಂಧೀಜಿ ಮಾನವ ಜಗತ್ತು ಕಂಡ ಶ್ರೇಷ್ಠ ಚಿಂತಕ ದಾರ್ಶನಿಕೆ ನಡೆದು ವಿಶ್ವಕ್ಕೆ ಆದರ್ಶ ಸಂತ ಅಮೆರಿಕದ ಮಾಜಿ ಅಧ್ಯಕ್ಷ ಬರಾಕ್ ಒಬಾಮಾ ಸೇರಿದಂತೆ ಗಾಂಧೀಜಿ ಭಾರತಕ್ಕಷ್ಟೇ ಅಲ್ಲ ಜಗತ್ತಿಗೆ ನಾಯಕ ಎಂದು ಹೇಳಿದ್ದಾರೆ ಮುಗಿದ ಗಳಿಗೆ ಗಾಂಧೀಜಿಯವರ ಸ್ಮರಣೆ ಮತ್ತು ಸಂದೇಶವನ್ನು ಉದ್ದೇಶವನ್ನು ಮುಂದುವರೆಸಲು ಬೆಂಗಳೂರಿನ ಕುಮಾರ ಪಾಕ್ನಲ್ಲಿ ವಿಶಾಲವಾದ ಕಲ್ಲಿನ ಕಟ್ಟಡದ ಗಾಂಧಿ ಭವನವನ್ನು ಎಂಟು ಡಿಸೆಂಬರ್ ನಡೆಸುತ್ತಿಲ್ಲ ಇವರೆಲ್ಲರ ಕಾರ್ಯವೈಖರಿಯನ್ನ ಗಮನಿಸಿ ಲಕ್ಷ ರೂಪಾಯಿಗಳ ನಗದು ಒಳಗಂತೆ ಕೆಂಪೇಗೌಡ ಅಂತಾರಾಷ್ಟ್ರೀಯ ಪ್ರಶಸ್ತಿಯನ್ನ ಕೊಡಮಾಡಲಾಗ್ತಾ ಇದೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಪುರಸ್ಕೃತರಾಗಿದ್ದಾರೆ ಬೆಂಗಳೂರಿನ ಬಸವನಗುಡಿಯ ನ್ಯಾಷನಲ್ ಎಜುಕೇಶನ್ ಸೊಸೈಟಿ ಸಮೂಹದ ಅಂಗಸಂಸ್ಥೆಯಾದ ಬೆಂಗಳೂರು ಸೈನ್ಸ್ ಫೋರಂ